ನಮ್ಮ ಭಾರತ ದೇಶದ ವಿಶ್ವದ ನಾಯಕರು ನಮ್ಮ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ನಮ್ಮ ಹೆಂಜಿ ಹುಲ್ಕೂರಿನ ಸರ್ಕಾರಿ ಪ್ರಾಥಮಿಕ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಇಲ್ಲಿ ಸರಳವಾಗಿ ವಿದ್ಯಾರ್ಥಿಗಳ ಜೊತೆಯಲ್ಲಿ ಒಂದು ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋ ಮುಖಾಂತರ ಮಕ್ಕಳಿಗೆ ಸಿಹಿ ಹಂಚುವ ಮುಖಾಂತರ ನಾವು ಸರಳವಾಗಿ ಆಚರಣೆ ಮಾಡಿದ್ದೀವಿ. ಈ ಒಂದು ಸಂಭ್ರಮ ಆಚರಣೆಯಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಪ್ರಸಾದ್ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರು ಆ ಪಂತನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಾರಾಯಣ ಸ್ವಾಮಿ ಅವರು ಕೂಡ ಕೈ ಜೋಡಿಸಿದರು. ಅದೇ ರೀತಿ ನಮ್ಮ ಎಲ್ಲ ಅಭಿಮಾನಿಗಳು ಕೂಡ ಇಲ್ಲಿ ಬಂದು ಭಾಗವಹಿಸಿ ನಮ್ಮ ವಿಶ್ವದ ನಾಯಕರು ಈ ದೇಶದಲ್ಲಿ ಮಹಾನ್ ವ್ಯಕ್ತಿ ಅಂತ ಹೇಳ್ಬೋದು. ಯಾಕಂತಂದರೆ ಅದೇನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾದ ನಂತರ ಇಲ್ಲಿವರೆಗೂ ಕೂಡ ದೇಶಕ್ಕೋಸ್ಕರ, ದೇಶದ ಸುಭದ್ರತೆಗೋಸ್ಕರ, ದೇಶದ ಸಬಲೀಕರಣಕ್ಕೋಸ್ಕರ ನಿರಂತರವಾಗಿ ನರೇಂದ್ರ ಮೋದಿಯವರು ಈ ದೇಶಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಕೂಡ ಎಪ್ಪತ್ತೈದನೇ ವರ್ಷದಲ್ಲಿ ಅವ್ರು ಏನು ಪೂರೈಸಿದಾರೋ ಅವರ ಹುಟ್ಟುಹಬ್ಬಕ್ಕೆ ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಸುಖ, ಸಂಪತ್ತು ಎಲ್ಲವನ್ನು ಕೊಟ್ಟು ಈ ದೇಶವನ್ನು ಮತ್ತಷ್ಟು ಬಲಿಷ್ಠ ಕಡೆಗೆ ಕರ್ಕೊಂಡು ಹೋಗ್ತಾರೆ ಅಂತೇಳಿ ನಂಬಿಕೆಯಿಂದ ನಾವೆಲ್ಲ ಕೂಡ ಈ ಸ ಎಪ್ಪತ್ತೈದನೇ ವರ್ಷ ಸಂಭ್ರಮಾಚರಣೆ ನಾವೆಲ್ಲ ಕೂಡ ಇದ್ದೀವಿ. ಇವತ್ತು ನಮಗೆಲ್ಲ ಗೊತ್ತಿರ್ಬೋದು, ಈ ಭಾರತದ ಸೈನಿಕರಿಗೆ ನರೇಂದ್ರ ಮೋದಿಯವರ ಸರ್ಕಾರ ಬಂದ ನಂತರ ಸೈನಿಕರಿಗೆ ಯಥೇಚ್ಛವಾಗಿ ಎಲ್ಲ ರೀತಿಯಲ್ಲಿ ಕೂಡ ಬೆಂಬಲವನ್ನು ಸೂಚಿರ್ತಕ್ಕಂಥದ್ದು ಈ ದೇಶದಲ್ಲಿ ಏಕೈಕ ಪ್ರಧಾನಮಂತ್ರಿ ಯಾರನ್ನ ಇದ್ರೆ ಅದು ನರೇಂದ್ರ ಮೋದಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಪಾಕಿಸ್ತಾನ ಒಂದಲ್ಲ ಒಂದು ರೀತಿ ನಮ್ಮ ದೇಶದ ಮೇಲೆ ದಾಳಿ ನಡೀತಾನೆ ಇತ್ತು. ಆ ಪ್ರತ್ಯುತ್ತರವಾಗಿ ನಮ್ಮ ನರೇಂದ್ರ ಮೋದಿ ಅವರು ನೇರವಾಗಿ ಸೈನಿಕರಿಗೆ ಎಲ್ಲ ರೀತಿಯಲ್ಲಿ ಕೂಡ ಅವರಿಗೆ ಒಂದು ಬೆಂಬಲವನ್ನು ಘೋಷಣೆ ಮಾಡಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ನಾನು ನರೇಂದ್ರ ಮೋದಿ ಅವರು ಕರೆ ಕೊಟ್ಟರೆ ಮಾತ್ರ ಹೋಗಿ ದಾಳಿ ಮಾಡಬೇಕಂತೇನಿಲ್ಲ, ಯಾವತ್ತು ಯಾವ ಸಂದರ್ಭ ನಮ್ಮ ದೇಶಕ್ಕೋಸ್ಕರ ಯಾವುದೇ ಒಂದು ತೊಂದರೆ ಮಾಡಿದಾಗ ನೀವು ನೇರವಾಗಿ ಅವ್ರ ಮೇಲೆ ಅಟ್ಯಾಕ್ ಮಾಡುವಂಥ ಕೆಲಸ ಮಾಡಿ ಅಂತೇಳಿ ಕೂಡ ಸೈನಿಕರಿಗೆ ಒಂದು ಇದನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬಡವರಿಗೆ, ಲಕ್ಷಾಂತರ ಜನರಿಗೆ ಸುಮಾರು ಇವತ್ತು ಐದು ಐವತ್ತು ಕೋಟಿ ಜನ ಇವತ್ತು ಜನ್ಧನ್ ಯೋಜನೆಯಲ್ಲಿ ಇವತ್ತು ಅಕೌಂಟ್ ಮಾಡ್ಕೊಂಡಿದ್ದಾರೆ. ಯಾಕಂತಂದ್ರೆ ಪ್ರತಿ ಹಳ್ಳಿಯಲ್ಲೂ ಕೂಡ ಇವತ್ತು ನರೇಂದ್ರ ಮೋದಿ ಅವರ ಜನ್ಧನ್ ಅಕೌಂಟ್ ಖಾತೆ ಒಂದು ಏನೋ ಅವತ್ತು ಘೋಷಣೆ ಮಾಡ್ತಾ ಯೋಜನೆ, ಆ ಯೋಜನೆಯನ್ನು ಸದ್ಬಳಕೆ ಮಾಡ್ಕೊಂಡಿದ್ದಾರೆ. ಇವತ್ತು ಮನೆ ಮನೆಗೆ ಗ್ಯಾಸ್ ಆಗಿರ್ಬೋದು, ಈ ರೀತಿಯ ಹಲವಾರು ಯೋಜನೆಗಳನ್ನು ನರೇಂದ್ರ ಮೋದಿ ಅವ್ರನ್ನ ನಾವು ನೋಡ್ತಾ ಹೋದಾಗ ಒಂದಲ್ಲ ಒಂದು ರೀತಿಯಲ್ಲಿ ಇವತ್ತು ಅಗ್ನಿವೀರು ಸೈನಿಕರಿಗೆ ಹೊಸ ಹೊಸ ಯುವಕರಿಗೇನು ಇವತ್ತು ಯುವಕರೆಲ್ಲ ಇವತ್ತು ವಿದ್ಯಾಭ್ಯಾಸ ಮಾಡಿಕೊಂಡು ಬೇರೆ ಕಡೆ ಹೋಗ್ತಾ ಇದ್ರು, ಅದನ್ನು ಅಗ್ನಿವೀರ ಒಂದು ಒಂದು ಯೋಜನೆಯನ್ನು ಮಾಡಿ ಇವತ್ತು ನಾಲ್ಕು ವರ್ಷಗಳ ಕಾಲ ಈ ದೇಶದ ಸೈನಿಕರಾಗಿ ಅವ್ರು ಕೆಲಸ ಮಾಡೋದಕ್ಕೆ ಒಂದು ಯೋಜನೆಯನ್ನು ಕೊಟ್ಟಿದ್ದಾರೆ. ಇಂಥ ಲಕ್ಷಾಂತರ ಜನರು ಕೂಡ ಆ ಒಂದು ಯೋಜನೆಯಲ್ಲಿ ಇವತ್ತು ಭಾಗವಹಿಸಿರ್ತಕ್ಕಂಥದ್ದು. ನಮ್ಮ ಪಂಚಾಯತಿಯಿಂದ ಕೂಡ ಸುಮಾರು ನಾಲ್ಕೈದು ಜನ ಇವತ್ತು ಅಗ್ನಿವೀರಲ್ಲಿ ಸೈನಿಕರ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಶ್ಲಾಘನೀಯವಾದ ಕೆಲಸ ಇದು ನರೇಂದ್ರ ಮೋದಿ ಅವರು. ಈ ರೀತಿ ನರೇಂದ್ರ ಮೋದಿ ಅವ್ರನ್ನ ನಾವು ನೋಡ್ತಾ ಇದ್ದಾಗ ಈ ದೇಶದಲ್ಲಿ ಆ ಹಲವಾರು ಯೋಜನೆಗಳನ್ನು ನಮ್ಗೆ ಸಾರ್ವಜನಿಕರಿಗೆ, ಬಡವರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಮನೆ ಮನೆಗೆ ಇವತ್ತು ಏನು ಅಕ್ಕಿ ಕೊಡ್ಬೇಕಂತಂದ್ರೆ ನೇರವಾಗಿ ನರೇಂದ್ರ ಮೋದಿ ಅವರೇ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ರೈತರಿಗೋಸ್ಕರ ಏನೋ ಇವತ್ತು ವರ್ಷಕ್ಕೊಂದ್ಸರಿ ಏನು ಹಣವನ್ನು ಕ ರೈತರ ಖಾತೆ ಕಳಿಸಾರೋ ಅದನ್ನು ಕೂಡ ನೇರವಾಗಿ ಅವರ ಅಕೌಂಟ್ಗೆ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ದಲ್ಲಾಳಿಗಳನ್ನ ನಿಲ್ಲಿಸುವಂಥ ಕೆಲಸ ಇವತ್ತು ನರೇಂದ್ರ ಅವರು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕೂಡ ಸುಭದ್ರವಾಗಿ ನಮ್ಮ ಭಾರತ ದೇಶ ನಡೀತಾ ಇದೆ. ಇವತ್ತು ಎಪ್ಪತ್ತೈದನೇ ವರ್ಷದಲ್ಲಿ ಮತ್ತೊಂದು ಸಲ ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬ ಶುಭ ಅಂತ ಹೇಳ್ತಾ ಇವತ್ತು ನಾವೇನು ಸಂಭ್ರಮವಾಗಿ ಸರಳ ಸಡಗರವಾಗಿ ಏನು ಇವತ್ತಿಂದ ನಮ್ಮದು ಅಕ್ಟೋಬರ್ ಎರಡು ತನಕ ನಮ್ಮ ಬಿಜೆಪಿ ಭಾರತ ಜನತಾ ಪಾರ್ಟಿಯ ವಿವಿಧ ಕಾರ್ಯಕ್ರಮಗಳಿದೆ.
ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದಲ್ಲಿ ರಕ್ತದಾನ ಶಿಬಿರ ಮಾಡುವಂಥದ್ದು, ಸ್ವಚ್ಛತೆ ಕಾರ್ಯಕ್ರಮ ಮಾಡುವಂಥದ್ದು, ಗಿಡ ನೆಡುವಂಥ ಕಾರ್ಯ, ಈ ಥರ ನಿರಂತರವಾಗಿ ಬಿ ಜೆ ಪಿಯ ಕಾರ್ಯಕರ್ತರು ಮಾಡಬೇಕು ಅಂತೇಳಿ ಏನು ಕರೆ ಕೊಟ್ಟಿದ್ರು. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಚಾಚು ತಪ್ಪದೆ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ, ಏನಿವತ್ತು ಮಾಧ್ಯಮದವರು ಕೂಡ ಇಲ್ಲಿ ಬಂದು ಮ- ಜನ್ಮ ಮ- ಮೋದಿಯವರ ಜನ್ಮದಿನಕ್ಕೆ ಸಹಕರಿಸಿದರೆ ನಿಮ್ಮ ಮಾಧ್ಯಮ ಮಿತ್ರರಿಗೂ ಮತ್ತು ಈ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಮುಖಂಡರು ಕೂಡ ನಾನು ಧನ್ಯವಾದ ನೆನೆಸ್ತಾ ನಾನು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಹಾಂ ಸರ್.
ಶ್ರೀ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇದ್ದೀವಿ ನಮ್ಮ ಎನ್ ಜಿ ಹುಲ್ಕೂರು ಸರ್ಕಾರಿ ಪ್ರೌಢ ಪ್ರಾಥಮಿಕ ಶಾಲೆಯಲ್ಲಿ. ನರೇಂದ್ರ ಮೋದಿ ಅವರು ಈ ದೇಶವನ್ನು ಸುಭದ್ರವಾಗಿ ಕೊಂಡೊಯ್ತಿದ್ದಾರೆ. ಇವತ್ತು ನಾವು ಏನಾದರೂ ಸುಭದ್ರವಾಗಿದ್ದೀವಿ ಈ ದೇಶದಲ್ಲಿ, ನಮ್ಮ ಗ್ರಾಮದಲ್ಲಿ, ಒಂದು ಜಿಲ್ಲೆಯಲ್ಲಿ ಸುಭದ್ರವಾಗಿದ್ದೀವಿ, ಈ ದೇಶ ಸುಭದ್ರವಾಗಿ ನಡೀತಾ ಇದೆ ಅಂತಂತಂದರೆ ವಿಶ್ವ ನಾಯಕರಾದಂಥ ನಮ್ಮ ನರೇಂದ್ರ ಮೋದಿ ಅವರು ಕಾರಣರಾಗ್ತಾರೆ ಅಂತ ನಾನು ಬಯಸ್ತೀನಿ. ಇವತ್ತೇನು ಇಲ್ಲಿ ಶಾಲೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ವಿ. ನರೇಂದ್ರ ಮೋದಿಯವ್ರನ್ನ ನಾವೆಲ್ಲರೂ ಸಹ ಇನ್ಸ್ಪಿರೇಷನ್ ಆಗಿ ತಗೋಬೇಕು ಅನ್ನೋ ಒಂದು ಇದನ್ನು ಮಕ್ಕಳಿಗೆ ಕೊಡುವಂಥ ಮಟ್ಟ ನಿಟ್ಟಿನಲ್ಲಿ ಈ ಒಂದು ಶಾಲೆಯಲ್ಲಿ ಸಿಹಿ ಹಂಚುವ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ನರೇಂದ್ರ ಮೋದಿಗೆ ಮೋದಿಜಿಯವರಿಗೆ ಸುಖ, ಸಂತೋಷ, ಆರೋಗ್ಯ, ಐಶ್ವರ್ಯ, ಎಲ್ಲ ರೀತಿಯ ಅನುಕೂಲಗಳು ಮತ್ತು ವಿಶ್ವ ನಾಯಕರಾಗಿ ಮುಂದುವರಿಯುವುದಕ್ಕೆ ಎಲ್ಲ ರೀತಿಯ ಅನುಕೂಲಗಳು ಮತ್ತು ಸುಭದ್ರವಾಗಿ ನಮ್ಮ ದೇಶವನ್ನು ಕಾಪಾಡುವಂಥ ಶಕ್ತಿ ಕೊಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.